ನಮಸ್ತೆ, welcome to YOYO TV Kannada. ಅದು ಕೊನೆ ಕ್ಷಣದ ಹೋರಾಟ, ತನ್ನ ಕರುಳ ಕುಡಿ ಉಳಿಸಲು ತಾಯಿಯ ಪರದಾಟ. ಇದು ಜೀವ ಉಳಿಸಿಕೊಳ್ಳಲು ಎಲ್ಲೆಲ್ಲದ ಪ್ರಯತ್ನ ಮಾಡುತ್ತಿರುವ ಕೇರಳದ ನರ್ಸ್ ಒಬ್ಬರ ಕತೆ. ಯೆಮೆನ್ನಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾದ ಕೇರಳದ ನರ್ಸ್ ಕತೆ ಇದು. ಆಕೆಯೇ nimisha priya. ಈಕೆಗೆ ವಿಧಿಸಿದ ಮರಣದಂಡನೆ ಘಟನೆಗೆ ಸಂಬಂಧಿಸಿ ಭಾರತಾದ್ಯಂತ ಈ ಬಗ್ಗೆ ತೀವ್ರ ಚರ್ಚೆಗಳು ನಡೆಯುತ್ತಿವೆ. ಜುಲೈ 16ರಂದೇ ನಿಮಿಷಾ ಪ್ರಿಯಾಗೆ ಗಲ್ಲು ಶಿಕ್ಷೆ ಗುರಿಯಾಗಿತ್ತು. ಹಾಗಾದ್ರೆ ಇದೊಂದು ಕರಾಳ ಅಧ್ಯಾಯವಾಗಲಿದೆಯಾ? ಯಾಕೆ ಮಾಡಿದ ತಪ್ಪಾದ್ರೂ ಏನು? ಯಾರು ಈ nimisha priya? ಇಲ್ಲಿದೆ ಕಂಪ್ಲೀಟ್ ರಿಪೋರ್ಟ್. ಹೌದು, ಸದ್ಯ ಭಾರತದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿರುವ ವಿಷಯವೇ ಈ ಯೆಮೆನ್ ಪ್ರಜೆ ತಲಾಲ್ ಅಬ್ದೋ ಮಹಿದಿ ಹತ್ಯೆ ಪ್ರಕರಣದಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದವರು ಭಾರತೀಯ ನರ್ಸ್ nimisha priya ಬಗ್ಗೆ. ಎಸ್, ಈಗಾಗಲೇ ಜುಲೈ 16ರಂದು ಅಂದ್ರೆ ನಿನ್ನೆ ನಿಗದಿಯಾಗಿದ್ದ ಗಲ್ಲು ಶಿಕ್ಷೆಯು ಸದ್ಯ ಮುಂದೂಡಲ್ಪಟ್ಟಿದೆ. ಆದ್ರೆ ಆಕೆ ಮಾಡಿದ ತಪ್ಪಾದ್ರೂ ಏನು ಅನ್ನೋದನ್ನ ನೋಡುವುದಾದ್ರೆ, nimisha priya ಅವರು ಕೇರಳದಲ್ಲಿ ಜನಿಸಿದ್ದು ದಿನಗೂಲಿ ನೌಕರರ ಕುಟುಂಬಕ್ಕೆ ಸೇರಿದವರು. ನಿಮಿಷಾ 2008ರಲ್ಲಿ ಉತ್ತಮ ಅವಕಾಶಗಳನ್ನ ಅರಸಿ ಯೆಮೆನ್ಗೆ ತೆರಳಿದ್ರು. 2011ರಲ್ಲಿ ನಿಮಿಷಾ ಇಡುಕ್ಕಿಯವರಾದ ಟಾಮಿ ಥಾಮಸ್ ಎಂಬುವವರನ್ನ ವಿವಾಹವಾಗಿದ್ರು. ಈ ದಂಪತಿಗಳು ಯೆಮೆನ್ನ ರಾಜಧಾನಿ ಸನಾದಲ್ಲಿ ನೆಲೆಸಿದ್ರು. ಅವರಿಗೆ ಒಬ್ಬ ಮಗಳು ಕೂಡ ಇದ್ದಾಳೆ. ನಂತರ nimisha priya ಮತ್ತು ಟಾಮಿ 2015ರಲ್ಲಿ ಯೆಮೆನ್ ರಾಜಧಾನಿ ಸನಾದಲ್ಲಿ ತಮ್ಮದೇ ಆದ ವೈದ್ಯಕೀಯ ಕ್ಲಿನಿಕ್ ಅನ್ನ ಪ್ರಾರಂಭಿಸಲು ನಿರ್ಧಾರ ಮಾಡ್ತಾರೆ. ಆದ್ರೆ ಇದು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಿಬಿಡುತ್ತೆ. ಅಲ್ಲಿನ ವಿದೇಶಿಯರು ಸ್ವತಂತ್ರವಾಗಿ ವ್ಯವಹಾರಗಳನ್ನ ನೋಂದಾಯಿಸಲು ಯೆಮೆನ್ ಕಾನೂನುಗಳು ಅನುಮತಿಸದ ಕಾರಣ nimisha priya ಅವರಿಗೆ ಸ್ಥಳೀಯ ಪಾಲುದಾರರ ಅಗತ್ಯವಿತ್ತು. ಹೀಗಾಗಿ ಅವರು ಸ್ಥಳೀಯ ಪ್ರಾಯೋಜಕ ತಲಾಲ್ ಅಬ್ದೋ ಮಹಿದಿ ಎಂಬುವರನ್ನ ಪಾಲುದಾರರಾಗಿ ಮಾಡಿಕೊಂಡು ಉದ್ದಿಮೆಯನ್ನ ಆರಂಭಿಸಿದ್ರು. ಆದ್ರೆ ಈ ಪಾಲುದಾರಿಕೆಯು ಬೇಗನೆ ಅಳಿಸಿತು. ತಲಾಲ್ ಅಬ್ದೋ ಮಹಿದಿ ಕ್ಲಿನಿಕ್ನ ಮಾಲೀಕತ್ವದ 67%ರಷ್ಟನ್ನ ತನಗೆ ನೀಡಬೇಕು ಎಂದು nimisha priya ಮೇಲೆ ಒತ್ತಡವನ್ನ ಹೇರಿದರು. ಉಳಿದ 33%ರಷ್ಟನ್ನ ಆಕೆಯ ಹಳೆಯ ಉದ್ಯೋಗದಾತರಿಗೆ ನೀಡುವಂತೆ ಒತ್ತಾಯಿಸಿದ್ರು. ಇದಾದ ಬಳಿಕ ಕ್ಲಿನಿಕ್ ಚೆನ್ನಾಗಿ ಆದಾಯ ಗಳಿಸಲು ಪ್ರಾರಂಭಿಸಿದಾಗ ತಲಾಲ್ ಅಬ್ದೋ ಮಹಿದಿ ಲಾಭವನ್ನ ಹಂಚಿಕೊಳ್ಳುವುದನ್ನ ನಿಲ್ಲಿಸಿದ್ರು. ಅಲ್ಲದೆ ಸಂಪೂರ್ಣ ನಿಯಂತ್ರಣವನ್ನ ತಾನೇ ತೆಗೆದುಕೊಳ್ಳಲು ಮುಂದಾದ್ರು. nimisha priya ಆತನನ್ನ ಪ್ರಶ್ನೆ ಮಾಡಿದಾಗ ತಲಾಲ್ ಅಬ್ದೋ ಮಹಿದಿ ದೈಹಿಕವಾಗಿ ಮತ್ತು ಭಾವನಾತ್ಮಕವಾಗಿ ಕಿರುಕುಳ ನೀಡಲು ಪ್ರಾರಂಭಿಸಿದ. nimisha priya ಮತ್ತು ಅವರ ಕುಟುಂಬದವರ ಪ್ರಕಾರ ಕಿರುಕುಳ ಕೇವಲ ಹಣಕಾಸಿಗೆ ಸೀಮಿತವಾಗಿರಲಿಲ್ಲ. ಇದರ ಜೊತೆಗೆ ತಲಾಲ್ ಅಬ್ದೋ ಮಹಿದಿ ಹಲವಾರು ಬಾರಿ ನಿಮಿಷಾ ಮೇಲೆ ದೈಹಿಕವಾಗಿ ಮತ್ತು ಲೈಂಗಿಕವಾಗಿ ಹಲ್ಲೆ ನಡೆಸಿದ್ದ ಎನ್ನುವ ಆರೋಪ ಕೂಡ ಇದೆ. ಅಲ್ಲದೆ ಆತ ನಿಮಿಷಾ ಪಾಸ್ಪೋರ್ಟ್ ಬಳಸಿ ಎಲ್ಲವನ್ನ ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದ. ಅಷ್ಟೇ ಅಲ್ಲದೆ ವಿವಾಹದ ಫೋಟೋವನ್ನ ಬದಲಾಯಿಸಿ ನ್ಯಾಯಾಲಯದಲ್ಲಿ ನಿಮಿಷಾ ಅವರನ್ನ ತಾನೇ ಮದುವೆ ಆಗಿರುವುದಾಗಿ ತಿಳಿಸಿದ್ದ. ಈ ಕುರಿತು ದೂರು ನೀಡಿದ ನಂತರ ಆತನಿಗೆ ಜೈಲು ಶಿಕ್ಷೆಯೂ ಕೂಡ ಆಗಿತ್ತು.
ಆದ್ರೆ ಜೈಲಿಗೆ ಹೋದ್ರೂ ಕೂಡ ನಿಮಿಷಾ ಅವರ ಪಾಸ್ಪೋರ್ಟ್ ಇಟ್ಟುಕೊಂಡು ತನ್ನ ಪ್ರಭಾವವನ್ನ ಬಳಸಿ ಕಿರುಕುಳ ನೀಡ್ತಿದ್ದ ಎಂದು ಹೇಳಲಾಗ್ತಿದೆ. ಸದ್ಯ ಜುಲೈ 2017ರಲ್ಲಿ nimisha priya ತನ್ನ ಪಾಸ್ಪೋರ್ಟ್ ಕೇಳಲು ಮತ್ತೆ ತಲಾಲ್ ಅಬ್ದೋ ಮಹಿದಿಯನ್ನ ಜೈಲಿನಲ್ಲಿ ಭೇಟಿಯಾಗ್ತಾರೆ. ಆಗ ಮಾನಸಿಕ ಸ್ಥೀಮಿತ ಕಳೆದುಕೊಂಡಿದ್ದ ಆತನನ್ನ ಶಾಂತಗೊಳಿಸಲು ಔಷಧಿ ನೀಡುವಂತೆ ಜೈಲಿನ ಅಧಿಕಾರಿಯೊಬ್ಬರು ಸೂಚನೆ ನೀಡಿದ್ರು ಎನ್ನಲಾಗುತ್ತೆ. Nimisha Priya ತಲಾಲ್ ಅಬ್ದೋ ಮಹಿದಿಗೆ ಇಂಜೆಕ್ಷನ್ ನೀಡ್ತಾರೆ. ಆದ್ರೆ ಅತಿಯಾದ ಡೋಸ್ನಿಂದ ಆತ ಮೃತಪಡುತ್ತಾನೆ. ಆತಂಕದಲ್ಲಿ ನಿಮಿಷಾ ಅವರು ತನ್ನ ಸಹೋದ್ಯೋಗಿ ಯೆಮೆನ್ ನರ್ಸ್ ಸಹಾಯವನ್ನ ಕೇಳ್ತಾರೆ. ಆಕೆ ದೇಹವನ್ನ ತುಂಡು ತುಂಡು ಮಾಡಿ ನೀರಿನ ಟ್ಯಾಂಕ್ನಲ್ಲಿ ಎಸೆಯಲು ಸಲಹೆ ಕೊಡ್ತಾಳೆ. ನಂತರ ಆ ಇಬ್ಬರು ನರ್ಸ್ಗಳು ತಲೆಮರೆಸಿಕೊಳ್ತಾರೆ. ಆದ್ರೆ ಬಳಿಕ ಅವರನ್ನ ಬಂಧಿಸಲಾಗತ್ತೆ. 2020ರಲ್ಲಿ ಯೆಮನ್ ನ್ಯಾಯಾಲಯವು nimisha priya ಅವರಿಗೆ ಮರಣದಂಡನೆಯನ್ನ ವಿಧಿಸುತ್ತೆ. ಆಕೆಯ ಮೇಲ್ಮನವಿಗಳನ್ನ ತಿರಸ್ಕರಿಸಲಾಗುತ್ತೆ. Nimisha Priya ಅವರ ಬಿಡುಗಡೆಗೆ ಒತ್ತಾಯಿಸಲು ಭಾರತದಲ್ಲಿ Save Nimisha Priya International Action Council ಅನ್ನ ರಚಿಸಲಾಗುತ್ತೆ. ಇಸ್ಲಾಮಿಕ್ ಕಾನೂನಿನ ಅಡಿಯಲ್ಲಿ ಅನುಮತಿಸಲಾದ ಅಭ್ಯಾಸದಂತೆ ಬಲಿಪಶುವಿನ ಕುಟುಂಬಕ್ಕೆ ಬ್ಲಡ್ ಮನಿ ಅಂದ್ರೆ ರಕ್ತದ ಹಣ ಅಥವಾ ದಿಯಾ ಪಾವತಿಸುವ ಮೂಲಕ ಕ್ಷಮಾದಾನ ಪಡೆಯಲು ಪ್ರಯತ್ನಿಸಲಾಯಿತು. ಜೂನ್ 2024ರಲ್ಲಿ ಭಾರತ ಸರ್ಕಾರವು ತಲಾಲ್ ಅಬ್ದೋ ಮಹಿದಿಯ ಕುಟುಂಬದೊಂದಿಗೆ ಮಾತುಕತೆಗಳನ್ನ ಪ್ರಾರಂಭಿಸಲು 40,000 ವರ್ಗಾವಣೆಯನ್ನ ಅನುಮೋದಿಸಿತು. ಆದರೆ ಯೆಮೆನ್ ಅಧ್ಯಕ್ಷರು ಜುಲೈ 16ರಂದು ಗಲ್ಲು ಶಿಕ್ಷೆಯನ್ನ ನೀಡುವಂತೆ ಆದೇಶವನ್ನ ನೀಡಿದ್ರು. ಸದ್ಯಕ್ಕೆ ಆಕೆಯ ಮರಣದಂಡನೆ ಶಿಕ್ಷೆ ಮುಂದೂಡಲ್ಪಟ್ಟಿದೆ. ಮಾನವೀಯ ನೆಲೆಯಲ್ಲಿ ಭಾರತ ಸರ್ಕಾರ ಮತ್ತು ಸಂಬಂಧಪಟ್ಟ ಸಂಸ್ಥೆಗಳು ಇನ್ನಷ್ಟು ಪ್ರಯತ್ನಿಸಿ Nimisha Priya ಅವರ ಜೀವ ಉಳಿಸುವಲ್ಲಿ ಯಶಸ್ವಿಯಾಗಲಿ ಎಂದು ನಾವು ಆಶಿಸೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.